ಆತ್ಮೀಯ ಬಂಧುಗಳೇ, ಸ್ವರ್ಗ ಮತ್ತೆ ನರಕ ಹೇಗೆ ಅದನ್ನ ಗುರುತಿಸೋದು ಅನ್ನೋದನ್ನ ಈ ಕಥೆಯಿಂದ ತಿಳ್ಕೊಳ್ಳೋಣ. ಒಬ್ಬ ಪ್ರಸಿದ್ಧ ಚೀನಿ ದಾರ್ಶನಿಕರು ಇರ್ತಾರೆ. ಅವ್ರ ಹತ್ರ ಒಬ್ಬ ಸೇನಾಪತಿ ಹೋಗ್ತಾನೆ. ಹೋಗ್ಬಿಟ್ಟು ಸ್ವರ್ಗ ಮತ್ತೆ ನರಕ ಈ ವಿಷಯದ ಬಗ್ಗೆ ನನಗೆ ತುಂಬಾನೇ ತಿಳ್ಕೋಬೇಕು ಅನ್ನೋ ಒಂದು ಕುತೂಹಲ ಇದೆ, ನೀವು ತಿಳಿಸ್ಕೊಡಿ ಅಂತ ಹೇಳ್ತಾರೆ. ಅವಾಗ ದಾರ್ಶನಿಕರು ಹೇಳ್ತಾರೆ, ಆಯ್ತಪ್ಪ ನಿನ್ನ ಬಗ್ಗೆ ನನಗೆ ಹೇಳು ಅಂತ ಹೇಳ್ತಾರೆ. ಅವಾಗ ಸೇನಾಪತಿ ಏನ್ ಮಾಡ್ತಾನೆ, ಅವನು ಮಾಡಿರುವಂತ ವೀರ ಕಾರ್ಯಗಳನ್ನ ವಿಸ್ತಾರವಾಗಿ ವರ್ಣನೆ ಮಾಡ್ತಾರೆ. ಅವಾಗ ಎಲ್ಲ ಮಾತುಗಳನ್ನ ಕೇಳಿದ್ಮೇಲೆ ದಾರ್ಶನಿಕರೇನ್ ಹೇಳ್ತಾರೆ, ನೋಡೋದಿಕ್ಕೆ ನೀನು ನಿನ್ನ ಫೇಸಿಂದ ಸೇನಾಪತಿ ಅಂತ ಅನ್ಸೋದೇ ಇಲ್ಲ, ಒಂದು ಬಿಖಾರಿ ಅನ್ಸುತ್ತೆ ಅಂತ ಹೇಳ್ತಾರೆ. ನನಗಂತೂ ವಿಶ್ವಾಸನೇ ಇಲ್ಲ, ನೀನು ಕತ್ತಿ ಕೂಡ ಎತ್ತಬೋದೇನೋ ಕೈಯಲ್ಲಿ ಅಂತ ನನಗಂತೂ ವಿಶ್ವಾಸನೇ ಇಲ್ಲ ಅಂತ. ಅಂದ್ರೆ ನೀನು ವೆಪನ್ ಅಂತ ಏನ್ ಹೇಳ್ತಾರೋ ಅಸ್ತ್ರಶಸ್ತ್ರಗಳನ್ನ ಎತ್ತೋದಕ್ಕೆ ನಿನಗೆ ಕ್ಷಮತೆನೇ ಇಲ್ಲ ಅನ್ನೋ ರೀತಿ ಅವ್ರು ಮಾತಾಡ್ತಾರೆ. ಈ ಮಾತನ್ನ ಕೇಳಿದ ತಕ್ಷಣ ಸೇನಾಪತಿಗೆ ತುಂಬಾನೇ ಕೋಪ ಬಂದ್ಬಿಡತ್ತೆ. ಬಂದಿದ ತಕ್ಷಣ ಕತ್ತಿ ಇಡ್ತಾರಲ್ಲ, ಅದ್ರಿಂದ ಇಷ್ಟುದ್ದದ ಕತ್ತಿನ ಎಳಿತಾನೆ, ಎಳೆದು ಹಿಂಗಿಟ್ಕೊಳ್ತಾನೆ. ಅವಾಗ ಸೇನಾಪತಿ ಫುಲ್ಲು ಕೋಪದಲ್ಲಿರೋದನ್ನ ನೋಡ್ಬಿಟ್ಟು ಈ ದಾರ್ಶನಿಕರು ಏನ್ ಹೇಳ್ತಾರೆ, ಓ ನೀನ್ ಕತ್ತಿ ಬೇರೆ ಇಟ್ಟಿದೀಯಾ ನಿನ್ನ ಹತ್ರ, ಅಂದ್ರೆ ಏನೋ ಆ ಕತ್ತಿ ಡೂಪ್ಲಿಕೇಟ್ ಇರ್ಬೇಕು, ಕಬ್ಬಿಣದಂತೂ ಅಲ್ಲ. ಯಾಕೆ ಅಂತಂದ್ರೆ ನಿನಗೆ ಆ ಕತ್ತಿಯನ್ನ ಎತ್ತೋಷ್ಟು ಶಕ್ತಿ ಕೂಡ ನಿನ್ನಲ್ಲಿ ಇಲ್ಲ, ಇನ್ನು ಇದನ್ನ ಹೇಗೆ ನೀನು ಯೂಸ್ ಮಾಡ್ತೀಯಾ ಯುದ್ಧದಲ್ಲಿ, ನನಗಂತೂ ಡೌಟು ಇದು ಒರಿಜಿನಲ್ ಕತ್ತಿ ಅಲ್ಲ ಅಂತನ್ಬಿಟ್ಟು ಯಾವುದೋ ಡೂಪ್ಲಿಕೇಟು ಅಂತ ಹೇಳ್ಬಿಟ್ಟು ಹೇಳಿದಾಗ ಅವನಿಗೆ ಇನ್ನೂ ಫುಲ್ಲು ಕೋಪ ಬಂದು ಕಣ್ಣೆಲ್ಲ ಕೆಂಪಾಗ್ಬಿಟ್ಟು ಇನ್ನೇನು ಅವನನ್ನ ಹೊಡಿಯೋಕ್ಕೆ ಹೋಗ್ಬಿಡ್ಬೇಕು ಅಷ್ಟು ಕೋಪ ಬಂದ್ಬಿಟ್ಟಿರುತ್ತೆ. ಅವಾಗ ದಾರ್ಶನಿಕರು ಗಂಭೀರವಾಗಿ ಹೇಳ್ತಾರೆ, ನೋಡು ಇದೇ ನರಕ ಅನ್ನೋದು ಏನು ಅಂದ್ರೆ ಕ್ರೋಧದಿಂದ ಉನ್ಮತ್ತನಾಗಿ ನಿನ್ನ ಒಂದು ವಿವೇಕವನ್ನ ನೀನು ಕಳ್ಕೊಂಡ್ಬಿಟ್ಟಿದ್ಯಾ. ಈಗ ಹತ್ಯೆ ಮಾಡುವಷ್ಟು ನೀನು ಅಂತ ಕಾರ್ಯವನ್ನ ಮಾಡೋದಕ್ಕೆ ನೀನು ರೆಡಿ ಆಗ್ಬಿಟ್ಟಿದೀಯ. ಇದನ್ನೇ ನರಕ ಅನ್ನೋದು. ಯಾವಾಗ ನಮ್ಮ ವಿವೇಕವನ್ನ ಕಳ್ಕೊಳ್ತೀವೋ ಅವಾಗ ನಾವೇನ್ ಮಾಡ್ತಾ ಇದೀವಿ ಅಂತಾನೆ ಗೊತ್ತಾಗಲ್ಲ. ವಿವೇಕ ಕಳ್ಕೊಳ್ಳೋದು ಯಾವಾಗ? ನಮ್ಮಲ್ಲಿ ಕ್ರೋಧ ಜಾಸ್ತಿ ಆದಾಗ. ಸೊ ಈ ಒಂದು ಸಂದರ್ಭವನ್ನ ನಾವು ನರಕ ಅಂತ ಹೇಳ್ತೀವಿ. ಅದನ್ನ ಕೇಳಿದ ತಕ್ಷಣ ಸೇನಾಪತಿ ಶಾಂತವಾಗಿ ಹೋಗ್ತಾನೆ. ಆಮೇಲೆ ಅವನ ಕತ್ತಿ ಏನಿರುತ್ತೋ ಅದೆಲ್ಲಿಡ್ಬೇಕೋ ಅಲ್ಲಿ ಇಟ್ಕೊಳ್ತಾನೆ. ಆವಾಗ ದಾರ್ಶನಿಕರು ಹೇಳ್ತಾರೆ, ನೋಡಪ್ಪ, ಯಾವ ಮನುಷ್ಯನಲ್ಲಿ ವಿವೇಕ ಇರುತ್ತೋ ಅವನು ತಾನೇನ್ ತಪ್ಪು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಜ್ಞಾನ ಅವನಿಗಿರತ್ತೆ. ನಾನೇನ್ ತಪ್ಪು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇರೋದು ಸರಿನೋ ತಪ್ಪೋ ಅನ್ನೋ ಅಂತ ಒಂದು ಪರಿಜ್ಞಾನ ಅವನಿಗಿರುತ್ತೆ. ಯಾಕಂದ್ರೆ ಅವನಲ್ಲಿ ವಿವೇಕ ಇರೋದ್ರಿಂದ. ಮನಸ್ಸು ಯಾವಾಗ ಶಾಂತಿ ಆಗ್ಬಿಡತ್ತೋ ಆವಾಗ ನಮ್ಮ ತಲೆಯಲ್ಲಿ ಏನ್ ಓಡ್ತಾ ಇರುತ್ತೋ ಅದು ಸ್ಥಿರತೆಯನ್ನ ಪಡೆಯುತ್ತೆ.
ಅವಾಗ ಆ ಒಂದು ವಿಚಿತ್ರವಾದ ಒಂದು ಆನಂದದ ಅನುಭೂತಿ ನಮ್ಮಲ್ಲಾಗತ್ತೆ. ಆ ಒಂದು ಆನಂದಪೂರ್ಣವಾದ ಸ್ಥಿತಿಯನ್ನ ನಾವು ಸ್ವರ್ಗ ಅಂತ ಕರಿತೀವಿ. ಅಂದ್ರೆ ಸ್ನೇಹಿತರೆ ನೋಡಿ, ವಿವೇಕ ಅನ್ನೋದು ಯಾರಲ್ಲಿ ಇರುತ್ತೋ ಆ ವ್ಯಕ್ತಿ ತನ್ನ ತಪ್ಪಿನ ಅರಿವು ಅವನಿಗಾಗತ್ತೆ. ನಾನೇನಾದ್ರೂ ತಪ್ಪು ಮಾಡಕ್ ಹೋದಾಗ ಅದು ನಾನು ಮಾಡ್ತಾ ಇರೋ ತಪ್ಪು ಅನ್ನೋದು ಗೊತ್ತಾಗತ್ತೆ. ಯಾವ ವ್ಯಕ್ತಿಯಲ್ಲಿ ಕ್ರೋಧ ಇರತ್ತೋ, ಅವನಲ್ಲಿ ಕೋಪ ಜಾಸ್ತಿ ಆಗ್ತಾ ಹೋಗುತ್ತೋ, ಅವನು ವಿವೇಕವನ್ನ ಕಳ್ಕೊಂಡ್ಬಿಡ್ತಾನೆ. ಅವಾಗ ಅವನು ನಾನು ಏನ್ ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇರೋ ತಪ್ಪೋ ಸರಿಯಾ ಅನ್ನೋದು ಅವನ ಗಮನಕ್ಕೂ ಬರೋದಿಲ್ಲ. ಈ ರೀತಿ ಅವರು ಸ್ವರ್ಗ ಮತ್ತೆ ನರಕದ ವಿವರಣೆಯನ್ನ ಕೊಡ್ತಾರೆ. ನಿನಗೆ ನಿಜವಾಗ್ಲೂ ಕೋಪ ಮಾಡ್ಕೋಬೇಕು ಅಂತ ನಿನ್ ಮನ್ಸಲ್ಲಿ ಅನ್ಸಿದ್ರೆ ಈ ಮಾತಿನ ಮೇಲೆ ನೀನ್ ಕೋಪ ಮಾಡ್ಕೋಬೇಕು. ಏನು ಅಂದ್ರೆ, ನಾನು ಇಷ್ಟು ವರ್ಷಗಳನ್ನ ಹೀಗೆ ವೇಸ್ಟ್ ಆಗಿ ನಾನು ಕಳೆದ್ಬಿಟ್ಟೆ, ಭಗವಂತನ ಒಂದು ಜ್ಞಾನನೇ ನನಗೆ ಸಿಗ್ಲಿಲ್ವಲ್ಲ. ನೀನ್ ನಿಜವಾಗ್ಲೂ ಕೋಪ ಮಾಡ್ಕೋಬೇಕಾದ್ರೆ ಈ ರೀತಿ ನೀನು ಕೋಪ ಮಾಡ್ಕೋಬೇಕು. ಏನು ಅಂತಂದ್ರೆ, ಈ ರೀತಿ ನನ್ನ ಲೈಫ್ ವೇಸ್ಟ್ ಆಗಿ ಹೋಗ್ತಾ ಇದೆ, ಆದ್ರೆ ನಾನು ನಾನೇ ಜ್ಞಾನವಂತ, ನನಗೆ ಎಲ್ಲ ಗೊತ್ತು ಅನ್ನೋ ಒಂದು ಮಾತಿನಲ್ಲೇ, ವ್ಯರ್ಥವಾದ ಮಾತುಗಳಲ್ಲೇ ನಾನು ಅದರಲ್ಲೇ ಸಿಕ್ಕಾಕೊಂಡು ಸುಮ್ಮನೆ ಇದ್ಬಿಟ್ಟೆ. ಈ ಥರ ಒಂದು ಬುದ್ಧಿಗೆ ಧಿಕ್ಕಾರವಿರಲಿ ಅಂತನ್ಬಿಟ್ಟು ನೀನು ಅನ್ಕೋಬೇಕು. ನೀನು ಕೋಪ ಮಾಡ್ಕೋಬೇಕಾದ್ರೆ ಈ ವಿಷಯದ ಬಗ್ಗೆ ನಂಗೆಲ್ಲ ಗೊತ್ತು, ನಾನೇನು ತಿಳ್ಕೋಬೇಕು, ನಾನಿರೋದೇ ಸರಿ ಅನ್ನೋ ರೀತಿನಲ್ಲಿ ನಾವು ಯಾವ ರೀತಿ ನಡ್ಕೋತಾ ಇರ್ತೀವೋ ಅದಕ್ಕೆ ಧಿಕ್ಕಾರವಿರಲಿ ಅನ್ನೋದು ನಿನ್ಗೆ ಅದ್ರ ಮೇಲೆ ಕೋಪ ಬರಲಿ. ನಿನಗೆ ನಿಜವಾಗ್ಲೂ ಇಷ್ಟಪಡಬೇಕು ಅಥವಾ ನಾನೇನಾದರೂ ಇಚ್ಛೆ ಇರಬೇಕು ನನಗೆ ಅಂತಂದರೆ ಯಾವುದ್ರಲ್ಲಿ ಇರಬೇಕು ಅಂತಂದರೆ, ಏನೇ ಸುಖ ದುಃಖ ಏನೇ ಬರಲಿ, ಎಂಥ ಪರಿಸ್ಥಿತಿನೇ ಇರಲಿ, ನನ್ನ ಮನಸ್ಸು ವಿಚಲಿತವಾಗದೆ ಇರಲಿ ಅನ್ನೋ ಒಂದು ಕಾಮನೆಯನ್ನ ನನ್ನ ಮನಸ್ಸಲ್ಲಿ ಇಟ್ಕೋಬೇಕು. ಆ ಥರ ಕಾಮನೆ ಇರಬೇಕೇ ಹೊರತು ಬೇರೆ ಯಾವ್ದ್ಯಾವ್ದೋ ನಾವು ಅನ್ಕೊಳ್ತೀವಲ್ಲ ಆ ಥರ ಅಲ್ಲ ಅಂತ ಅನ್ನೋದನ್ನ ನೋಡಿ ಎಷ್ಟು ಚೆನ್ನಾಗಿ ಆ ಒಬ್ಬ ದಾರ್ಶನಿಕರು ಸುಖ ಮತ್ತು ದುಃಖವನ್ನು ವಿವರಣೆ ಮಾಡಿದ್ದಾರೆ. ನಿಜವಾಗ್ಲೂ ಇದನ್ನು ಅನುಭವಿಸಿದರೆ ಮಾತ್ರ ನಮಗೆ ಅದರ ಒಂದು ಡಿಫ್ರೆನ್ಸ್ ಏನು ಅಂತ ಗೊತ್ತಾಗೋದು. ಕ್ರೋಧದಲ್ಲಿ ಏನಾಗುತ್ತೆ, ಶಾಂತವಾಗಿ ವಿವೇಕದಿಂದ ನಾವು ವರ್ತನೆ ಮಾಡಿದಾಗ ಏನಾಗುತ್ತೆ, ಯಾವ ರೀತಿಯ ನಮಗೆ ಬೇಜಾರಿರಬೇಕು ಮತ್ತು ಯಾವ ರೀತಿಯ ಕಾಮನೆ ಇರಬೇಕು ಅನ್ನೋದನ್ನು ಈ ಕಥೆಯಿಂದ ನಾವು ತಿಳ್ಕೊಂಡಿದ್ದೀವಿ. ಹರೇ ಕೃಷ್ಣ.